ಸರ್, ಇದು ಮಾಡಿದ್ದೀನಿ ಸರ್ ವಿಡಿಯೋ.
ಅಲ್ಲ, ಈಗ ಲೆಕ್ಕ ಹಾಕ್ತಾರೆ, ಎಷ್ಟು ವಿಡಿಯೋ ಇದೆ, ಎಷ್ಟು ಮೂಟೆ ಇದೆ ಅನ್ನೋದು ಲೆಕ್ಕ ಹಾಕ್ತಾರೆ.
ಮಂಜ ಕಾರ್ತಿಕ್
ಎಷ್ಟಿದಾವ?
ಬನ್ನಿ ಸುರೇಶ್.
ಎಷ್ಟು ಮೂಟೆ ಇದಾವೆ? ಇಷ್ಟೊಂದು ಟೈಮ್ ಬೇಕಾ? ನಂದು ಆಯ್ತು ಲೆಕ್ಕ.
ಅಣ್ಣ.
ಹೊಸದಾಗಿ ಹಾಕಿದ್ದೀನಿ ಮಂಜುನಾಥ್ ಸ್ವಾಮಿ.
ತಳವಾರಣ್ಣ.
ಏನು ಹೆಸರು? ರಾಮು.
ಗಾಡಿ ತಂದೆ ನಡ್ಕೊಂಬಂದೆ? ಗಾಡಿ ಇಲ್ಲ ನಿಮ್ಮದು? ಆಯ್ತು.
ಬರ್ಲಿ ಬರ್ಲಿ.
ಹಾಕ್ಕೊಂಡು ಮುಕ್ಕೊಂಬಿಟ್ಟಾರೆ.
ಬನ್ನಿ. ಏನು ಹೆಸರು ಸರ್ ತಮ್ಮದು?
ನಾಗರಾಜ್.
ನಾಗರಾಜ್. ಈ ನ್ಯಾಯಬೆಲೆ ಅಂಗಡಿ ನಿಮ್ದೇನಾ?
ನಾಯಿ ಬಂದ
ಅಲ್ಲ, ಸ್ಟೋರ್.
ಸ್ಟೋರ್ ನಮ್ಮ
ಇದು ರೇಷನ್ ಶಾಪ್ ನಿಮ್ದೇನಾ?
ಅಲ್ಲ, ಸ್ಟೋರ್ ಹಾಕ್ತೀವಿ ಸರ್.
ಅದೇ ಅದೇ, ಎಲ್ಲಿದೆ ರೇಷನ್ ಶಾಪ್ ಇದೆ ಅಂತ ಕೇಳ್ಪಟ್ಟೆ ತಮ್ಮದು. ಎಲ್ಲಿದೆ?
ನಮ್ದು ರೇಷನ್ ಶಾಪ್ ಇಲ್ಲ ಸರ್, ನಾವು
ಇದೇನು ರೇಷನ್ ಅಂಗಡಿ ಇಲ್ಲಿದೆ? ರೇಷನ್
ನಾವು ಜನಗಳು.
ಇದು ಯಾರ್ದು? ಇದು ನಮ್ಮ ಫುಡ್ ತಾನೇ ಇದು?
ಹ್ಞೂ ಹ್ಞೂ ಸರ್.
ಹಾಕೊಂಡಣ.
FSSI ಇದು.
ಹ್ಞೂ ಸರ್.
ಅಲ್ಲ, FSSI, ಸಾರಿ. ಎಲ್ಲಿಂದ ಬಂದಿರೋದು?
ಬಳ್ಳಾರಿ ಸರ್.
ಹ್ಞೂ, ಇದು ಯಾರು ಕೊಟ್ಟಿದ್ದು ನಿಮಗೆ?
ಅಲ್ಲಿ ಅವರು ಟೋಲ ಡೀಲರ್.
ಎಲ್ಲಿಂದ? ಯಾವ್ದು ಇದು?
ಬಳ್ಳಾರಿ ಅವ್ರಿಗೆ ಹಾಕ್ಬೋದು ಸರ್.
ಇದನ್ನೇನು ಯಾರು ಕೊಡ್ತೀರಾ?
ಜನಗಳಿಗೆ.
ಜನಗಳಿಗೆ ಏನು ರೇಷನ್ ಕಾರ್ಡ್?
ಪಾಪಣ್ಣ, ಶರಣಬಸ ಅವ್ರಿಗೆ ಫೋನ್ ಮಾಡಿ ಹೇಳಿ ಡೀಟೇಲ್ಸ್.
ಹಾಂ, ರೇಷನ್ ಕಾರ್ಡ್ ಇದಲ್ಲ, ಅವ್ರಿಗೆ ನಾಳೆ ಸ್ಟಾರ್ಟ್ ಇದು ಮಾಡಿ ಕೊಡ್ತೀವಿ ಸರ್.
ಹಾಂ, ಇಲ್ಲಿ ಯಾಕೆ ಇಟ್ಟಿದ್ದೀರಾ?
ಅದು ಇಲ್ಲ ಯಾಕೆ ಸರ್?
ಶಾಪ್ ಎಲ್ಲಿ ನಿಮ್ಮದು?
ಶಾಪು ಅವ್ರು ಗಂಗಪ್ಪ ಅವ್ರ ಮಾಮೂರು, ಅವರು ಡೀಲಿಂಗು. ನಾವು ಅವ್ರ ಜೊತೆ ನಾವು ಇದು ಇವಾಗ ಸರ್ ಒಂದು 10.
ನಿಮ್ದಿಲ್ಲ ಶಾಪು?
ನಮ್ಮದಿಲ್ಲ.
ಮತ್ತು ನಿಮ್ಮ ಹತ್ರ ಇಟ್ಕೊಂಡಿರೋದು ತಪ್ಪಲ್ವಾ?
ಅಲ್ಲ ಸರ್, ನಮಗೆ ಹಾಕಿ ನಮ್ಗೆ ಇಷ್ಟು ಎಷ್ಟು ಎಷ್ಟು ಕಾರ್ಡ್ ಕೊಡ್ತಾರೆ.
ನಿಮ್ಮ ಹತ್ರ ಇಟ್ಕೊಂಡಿರೋದು ತಪ್ಪು.
ಅಲ್ಲ ಸರ್, ಈಗ ನಮಗೆ ಅವರು ಕಾರ್ಡ್ ಕೊಡ್ತಾರೆ, ಇಷ್ಟು ಕಾರ್ಡ್ ಇಷ್ಟು ಕಾರ್ಡ್ ಅಂತ ನಮಗೆ.
ಯಾಕೆ ಕೊಡ್ತಾರೆ ನಿಮಗೆ?
ಅಲ್ಲ, ಇವಾಗಿದ್ದಲ್ಲ, ಒಂದು 10 ವರ್ಷದಿಂದ ಈಗ ಹಿಂಗೆ.
ಪ್ರೊಸೀಜರ್
ಬೇರೆ
ಶರಣಬಸ ಅವ್ರಿಗೆ ಫೋನ್
ತಪ್ಪದು
ಫೋನ್ ಮಾಡಿ.
ಮಾಡಿ ಕೊಡಿ.
ಇದು. ಲೆಕ್ಕ ಹಾಕೊಳ್ಳಿ, ಲೆಕ್ಕ ಹಾಕೊಳ್ಳಿ.
ಯಾರು? ಹಾಂ, ಅಲ್ಲ, ಹಾಂ, ಯಾರು?
ಬನ್ನಿ, ಅದು ಗೋಡೌನ್ ಓಪನ್ ಮಾಡಿ. ಬನ್ನಿ ಬನ್ನಿ, ಗೋಡೌನ್ ಓಪನ್ ಮಾಡಿ.
ಯಾರು?
ಇದು ಇದು ಅಲ್ಲಿ
ಹಾಂ,
ಹಾಂ, ಅದೇ ಅದೇ ಓಪನ್ ಮಾಡಿ. ಕೀ ತಂದ್ರ? ಕೀ ಇಲ್ಲ ಇಲ್ಲಿ. ಹಾಂ, ತೆಗೀರಿ. ಸೊಸೈಟಿ ಅವ್ರಿಗೆ ನೀವು ಸೊಸೈಟಿ ಓಪನ್ ಮಾಡಿ.
ಇದೆ ಸರ್.
ಇದೇ ಸೊಸೈಟಿ. ಸೊಸೈಟಿನೂ ಓಪನ್ ಮಾಡಿಸಿ. ಅಲ್ಲ, ಅದೇ ನೀವು ತೆಗೀರಿ, ಇದ್ರ ತೆಗೀರಿ.
ಅದೇ ಹಾಂ, ಮಾಡಿ ಫೋನ್ ಮಾಡಿ. ಹಾಂ, ಇದು ಭೋಜ ಇದು ಮಾತು ಮಾರ ಆರಾಮ ಅಮ್ಮ.
ಇದು ನಾವು ತೋರಿಸ್ತೀವಿ, ಹೇಳ್ತೀವಿ. ಕಾಡಲ್ಲಿ ಕೊಡ್ತಾರೆ ಅವರು. ಯಾರು? ಗಂಗಾಪುರ.
ನಿಮ್ಗೆ ಯಾರು ಕೊಡ್ತಾರೆ ಕಾರ್ಡು?
ಅಲ್ಲ, ನಮ್ಮದು ಇಲ್ಲಿ ಜನಗಳಿಗೆ ದೊಡ್ಡೂರಲ್ಲ, ದೊಡ್ಡದಲ್ಲ ಅವ್ರು.
ಅವ್ರ ಕೈಲಿ ಆಗ್ಲಿಲ್ಲ ಅಂದ್ರೆ ಇನ್ನೊಂದು ಶಾಪ್ ಕೊಡೋಣ.
ಅಲ್ಲಲ್ಲ, ಇವಾಗ ಇದ್ದಾರೆ ಸರ್.
ಅಂದ್ರೆ ಇದೇ ಶಾಪ್ ಅವ್ರು ಕೊಡೋದು ನಿಮಗೆ?
ಹಾಂ, ಇವಾಗ ಅಲ್ಲ, ಆ ಕಲ್ಲಿದ್ದು ಇದೆ ಐತೆ.
ಈ ಊರಲ್ಲಿ ಎಷ್ಟು ಶಾಪ್ ಇದೆ?
ಎರಡು ಒಂದೇ, ಎರಡು ಒಂದೇ ಮೇಡಮ್, ಒಂದೇ ಸರ್, ಒಂದೇ.
ಹಾಂ ರಾಮು, ಊರಲ್ಲಿ ಒಟ್ಟು ಎಷ್ಟು ಲೈಸೆನ್ಸ್ ಇದೆ ಇದ್ರದ್ದು?
ಯಾರಮ್ಮ?
ಸೇಫ್ ರೈಸ್
ಲೈಸೆನ್ಸ್ ಒಂದೇ ಸರ್, ಒಂದೇ.
ಒಂದೇ ಇರೋದು.
ಒಂದೇ.
ಎಷ್ಟು ಕಾರ್ಡ್ ಇದಾವೆ ಅವ್ರಿಗೆ ಒಟ್ಟು?
ಅವ್ರಿಗೆ ಎಷ್ಟು ಗೊತ್ತಿಲ್ಲ ಸರ್, ನಮ್ಗೆ ಇಷ್ಟ ಅಂತ ಕೊಡ್ತಾರೆ. ಇಷ್ಟು ಕೊಟ್ಟು ನಾವು ತಗೋ, ಅವ್ರು ಲಾಗಿನ್ ತಗೊಂಡು ನಾವು ಇಷ್ಟ ಅಂತ ಜನಗಳಿಗೆ.
ಮಾಡಬಾರ್ದು.
ನಮ್ಮ ಇವರಿದ್ದಾರೆ ಸರ್, ಗೊತ್ತಿಲ್ಲ ನಮ್ಗೆ. 10 ವರ್ಷದಿಂದ ಇದೇ ಮಾಡ್ತೀವಿ ಜನಗಳಿಗೆ. ಅವ್ರು ಆದಮೇಲೆ ಅವರು ಮತ್ತೆ ಅಲ್ಲಿ ಲಾಸ್ಟ್ ಅವ್ರು ಹಾಕ್ತಾರೆ ಗಂಗಾಪುರ.
ಗಂಗಾಪುರ ಕರ್ಸಿ, ಫೋನ್ ಮಾಡಿ ಕರ್ಸಿ ಅವ್ರಿಗಿದು
ಹಾಂ ಸರ್. ಮಾಡಿ ಹೇಳಿ.
ಕೊಟ್ಟವರು.
ಹಾಂ.
ಏ ನೀವು ಹೊಸಬ್ರಲ್ಲಪ್ಪ, ಅವರಲ್ಲಿ ಅವ್ರಿಗೆ ಹೇಳಿ ಸ್ಟಾಕ್ ತಗೊಳಕ್ಕೆ ಹೇಳಿ, ಆನ್ಲೈನ್ ಸ್ಟಾಕ್ ತಗೊಳಕ್ಕೆ ಹೇಳಿ, ಈಗೇನು ಸ್ಟಾಕ್ ಇದೆ ತಗೊಳಕ್ಕೆ ಹೇಳಿ.
ಬರ್ತಾ ಇದ್ದಾರೆ. ಹ್ಞೂ ಸರ್, ಹ್ಞೂ ಸರ್, ಸರಿ
ಇದು ಓಪನ್ ಮಾಡಿಸಿ.
ಮಾಡ್ತೀವಿ ಸರ್.
ಹಾಂ,
ಮತ್ತೆ
ತೆಗ್ಸಿ ತೆಗ್ಸಿ.
ಅದೇ ಅದೇ
ಅಲ್ಲಿದ್ದು ಓಪನ್ ಆಯಿತಾ ಸರ್?
ಅಲ್ಲಿ
ಗೊತ್ತಿಲ್ಲ ಸರ್, ಮಾಡೋದು.
ಸಾರು
ಮಾಡಿ ಮಾಡಿ. ಹಾಂ, ಮಾಡಿ.
ಏನು ಗೋಡೌನ್ಕಿನಾ?
ಹಾಂ
ಏಯ್ ಕೊಡಪ್ಪ ಅವ್ರಿಗೆ. ಬನ್ನಿ ನೀವು ಬನ್ನಿ.
ಕೇಳಿ ಮಾಡಿ ಸರ್, ಓಪನ್ ಮಾಡಬೇಕಾ ಇಲ್ಲ?
ಒಳಗೋಯ್ತೇನು ಅರ್ಥ ಆಯ್ತಲ್ಲ? ಅವನು ತಳವಾರಿದ್ದಾನೆ, ಅವ್ನು ಸರ್ಕಾರಿ ನೌಕರ.
ಹಾಂ
ಬೇರೆಯವ್ರು ಇನ್ನೊಂದು ವಿಡಿಯೋ
ಇನ್ನೂ ಬಂದಿಲ್ಲ ಓಪನ್ ಮಾಡೋಕ್ಕೆ.
ಏನು ಇಟ್ಟಿದ್ರೆ ಒಳಗಡೆ? ಎಷ್ಟು ಮೂಟೆ ಇದೆ ಒಟ್ಟು?
ಎಲ್ಲ ರೈತರು ತಗೊಂಡು.
ಅಲ್ಲ, ಎಷ್ಟು ಮೂಟೆ ಇದೆ? ಲಾಕ್ ಮಾಡಿ, ಲಾಕ್ ಮಾಡಿ ಕೆಳಗೆ ಬೇಕು. ಎರಡು ಕೈ ಹಿಡ್ಕೊಂಡು ನೀನು ಬಪ್ಪ ಈ ಕಡೆಗೆ ಬೇರೆ ಮಾಡ್ತಾರೆ ಮಾಡಿ.
ಇದೇ ಬರೋದು ಸರ್, ಇದು ಹಂಗೆ ಬರ್ಬೋದು.
ಹಾಂ, ಬರೋಲ್ದು?
ಆಯ್ತು ಬಿಡಿ, ಆಯ್ತು.
ಎಷ್ಟು ಮೂಟೆ ಇದೆ?
ಇದು ಸರ್ ಆಯ್ತು ಸರ್, ಈಗ ರೈತಗಳು
ಎಷ್ಟು ಮೂಟೆ ಇದೆ ಅದು?
ಎಷ್ಟೇ ಗೊತ್ತಿಲ್ಲ ಸರ್, ಎಷ್ಟೋ ಆಯ್ತು, ಎಷ್ಟು ಸರ್ ಗೊತ್ತಿಲ್ಲ ಸರ್.
ಹಾಂ, ಅಂದಾಜು ಎಷ್ಟು ಮೂಟೆ ನೀವು ತಗೊಂಡಿದ್ರಲ್ವಾ?
ಹ್ಞೂ
ಹೆಂಗೆ ಮೂಟೆ ಕ್ವಿಂಟಲ್ ಹೆಂಗೆ
ಕ್ವಿಂಟಲು 2800 900 ಸರ್.
ನೀವು ತಗೊಂಡಿರೋದು ಎಷ್ಟಕ್ಕೆ?
2800 900 ಸರ್.
ನೀವು ತಗೊಂಡಿರೋದು ಎಷ್ಟಕ್ಕೆ ಸರ್?
2800 900 ಸರ್.
ಎಷ್ಟು ಗೊತ್ತಿಲ್ವಾ?
100 ಅಲ್ಲ, 2800 900, 100 ರೂಪಾಯಿ ಹಂಗೆ.
ತಗೊಂಡಿರೋದಕ್ಕೆ ಚೀಟಿ ಇದೆಯಾ?
ಹಾಂ
ತಗೊಂಡಿರೋದಕ್ಕೆ ನಿಮ್ಮ ಹತ್ರ ಚೀಟಿ ಇದೆಯಾ?
ಸರ್, ರೈಟ್ ಬಿಲ್ ತರ್ತೀನಿ ತಗೊಂಡು ಬಿಲ್ ಇಲ್ಲ ಸರ್.
ಬಿಲ್ಲು ನೀವು ಕೊಟ್ಟಿದ್ದೀರಾ?
ಹಾಂ, ನಾವು ಕೊಟ್ಟಿವಿ ಸರ್ ಬಿಲ್ಗಳು ಕೊಟ್ಟಿವಿ.
ನೀವು ಬಿಲ್ ಕೊಟ್ಟಿದ್ದೀರಾ?
ಹ್ಞೂ ಸರ್,
ನೀವು ಕೊಟ್ಟಿರೋ ಬಿಲ್ ಬುಕ್ ಎಲ್ಲಿ?
ಬಿಲ್ ಬುಕ್ ಅಂತ ಇದೆ ಸರ್. ಮತ್ತೆ ಕೇಳ್ತೀನಿ ಸರ್.
ಮತ್ತೆ ಇದನ್ನೇನು ಮಾಡ್ತೀರಾ?
ಹಾಂ,
ಇದನ್ನೇನು ಮಾಡ್ತೀರಾ ಜೋಳನ?
ಇದಕ್ಕೆ ಮತ್ತೆ ನಾವು ಇದು ಮಾಡಿ ಮಾರ್ತೀವಿ ಸರ್.
ಏನು ಇದು ಮಾಡಿ ಅಂದ್ರೆ ಏನು ಮಾಡಿ?
ಅಲ್ಲ, ಮತ್ತೆ ಮತ್ತೆ ನಾವು ಮಾರ್ತೀವಿ ಸರ್.
ಯಾರು ಮಾರ್ತೀರಾ?
ಅಲ್ಲ, ಕೇಳ್ತೀನಿ ನಮ್ಮ ಮಾಡಿದ್ರು.
ಯಾರು ಮಾಡ್ತೀರಾ?
ಗೌರ್ಮೆಂಟ್ಗೆ ಮಾಡಿ ಮತ್ತೆ ಇದಕ್ಕೆ ಮಾಡ್ತೀವಿ.
ಅವು RTCಗಳೆಲ್ಲ ಎಲ್ಲಿಟ್ಟಿದ್ದೀರಾ? ಇಲ್ಲೇ ಇದಾವ?
ಪಾಣಿ
ಪಾಣಿ ಎಲ್ಲ ಇಲ್ಲೇ ಇದಾವ?
ಪಾಣಿಗಳು ಇಲ್ಲ ಸರ್ ಇನ್ನು.
ಇನ್ನು ಈಸ್ಕಲ್ಲ? ಈಸ್ಕೊಂಡಿದ್ದೀರಲ್ಲ?
ಇಲ್ಲ, ಪಾಣಿಗಳು ಇಲ್ಲ.
ಪಾಣಿಗಳು ಇದಾವೆ ನೋಡಿ, ಮತ್ತೆ ನಾನು ಸರ್ಚ್ ಮಾಡಿಸ್ತೀನಿ. ಎಲ್ಲಿಟ್ಟಿದ್ದೀರಾ ಪಾಣಿ?
ಪಾಣಿಗಳು ಅಂಥದ್ದು ಏನಿಲ್ಲ, ಪಾಣಿಗಳು.
ಪಾಣಿಗಳು ಇಟ್ಕೊಂಡಿದ್ದೀರಾ? ಸರಿ, ಇದು ಲೆಕ್ಕ ಹಾಕಿ ಕೌಂಟ್ ಮಾಡಿ ತಗೊಳ್ಳಿ. ಇದು ಇಲ್ಲಿಗಲ್ ಅಂತ ಗೊತ್ತಿಲ್ವಾ ನಿಮಗೆ? ಇಲ್ಲಿಗಲ್ ಅಂತ ಗೊತ್ತಿಲ್ವಾ ನಿಮಗೆ? ಗೊತ್ತಿದೆ.
ವ್ಯಾಪಾರ ಮಾಡೋದು ಸರ್ ನಾವು.
ವ್ಯಾಪಾರ ಮಾಡಿದ್ರೆ ನಿಮ್ಮ ಹತ್ರ ಬಿಲ್ ಇರ್ಬೇಕಲ್ಲ, ಬುಕ್ ಇರಬೇಕು, ಬಿಲ್ ಇರಬೇಕು, ಹೌದಲ್ವಾ? ಯಾವ ಸೊಸೈಟಿ?
ಖರೀದಿ ಅಧಿಕಾರಿ.
ಯಾವ್ದ್ರದ್ದು?
ಜೋಳ ಖರೀದಿ.
ಜೋಳ ಖರೀದಿ ಅಧಿಕಾರಿ
ಕೋಆಪರೇಟಿವ್ ಸೊಸೈಟಿ ಸರ್.
ಏನು ಹೆಸರು ತಮ್ಮದು?
ಹರಿಪ್ರಸಾದ್.
ಖರೀದಿ ಮಾಡಿದ್ದೀರಾ?
ಇಲ್ಲ ಸರ್, ಇಲ್ಲ, ಖರೀದಿ ಮಾಡಿಲ್ಲ. ರೈತರ ಅಕ್ಕಂಡು ಇಟ್ಕೊಂಡಿದ್ದಾರೆ ಸರ್. ನಾವಿನ್ನ ಖರೀದಿ ಮಾಡಿಲ್ಲ ಸರ್. ಲಾಗಿನ್ ಇದಾಗಿಲ್ಲ ಸರ್.
ಲಾಗಿನ್ ಬರ್ಬೇಕು ಸರ್.
ಅಲ್ಲ, ನೀವು ಖರೀದಿ ಮಾಡಕ್ ಇಟ್ಕೊಂಡಿದ್ದೀರಾ ಇಲ್ಲಿ?
ಅಲ್ಲ, ರೈತರು.
ನೀವು ತರ್ಸ್ಕೊಂಡು ಇಟ್ಕೊಂಡಿದ್ದೀರಾ?
ಇಲ್ಲ.
ಅಲ್ಲ ಅಲ್ಲ, ನಮ್ಮ ಗೋಡನ್ ಸರ್, ಸಪ್ರೇಟ್ ಅಷ್ಟೇ ಹೊರತಾಗಿ.
ರೈತರು ಇಟ್ಟಿದ್ದಾರೆ.
ಯಾವ್ದು ಗೋಡೌನ್ ನಿಮ್ದು?
ಆ ಕಡೆ ಸರ್, ಅದು ಇಲ್ಲ ಸ್ವಲ್ಪ.
ನಿಮ್ಮ ಗೋಡೌನ್ ತೆಗ್ಸಿ. ನೀವೇನು MSP ಖರೀದಿ ಮಾಡ್ತೀರಿ?
MSPನಲ್ಲಿ, ಹೌದು ಸರ್.
MSP.
MSPನಲ್ಲಿ.
Start ಆಗಿದೆ MSP?
ಹಾಂ ಸರ್, ಹಿಂಗಾರು ಸ್ಟಾರ್ಟ್ ಮಾಡಿ ಸರ್. ಮುಂಗಾರನ್ನು ಸ್ಟಾರ್ಟ್ ಆಗಿದೆ. ಈಗ ಪ್ರೆಸೆಂಟ್ ಹಿಂಗಾರ ಇವತ್ತು ಸ್ಟಾರ್ಟ್ ಆಗಿದೆ ಸರ್.
ಸ್ಟಾರ್ಟ್ ಮಾಡಿದ್ದೀರಾ?
ಹಾಂ ಸರ್.
ನೀವು ರೈತರಿಂದ ತಗೋತೀರಾ, ಯಾರಿಂದ ಒಬ್ಬರಿಂದ ತಗೋತೀರಾ?
ರೈತರಿಂದ ಸರ್.
ಮತ್ತೆ ಈಗ ನಿಮ್ಮನ್ನು ಕರೆದಿದ್ದ ನಾನು?
ಅಲ್ಲ.
ಅಲ್ಲೇ ರಾಮು.
ಇವ್ರು ಹಳೆಯ ಅಂತ ಸರ್.
ಹಾಂ.
ಅಲ್ಲ, ಅಳಿ ಅಂತಲ್ಲ ಸರ್, ಸೆಕ್ರೆಟರಿ ಇವರು.
ಸರ್.
ఇప్పుడు అల్లుడు అని చెప్పి.
ಅಲ್ಲಡೇಲೆ.
ಸರ್, ರಿಲೇಷನ್ ಪರವಾಗಿ ಹಳೆ ಆಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, ನಾನು ಡೈರೆಕ್ಟರ್ ಆಫ್ ಸೊಸೈಟಿ ಆಗಿರ್ಬೋದು ಸರ್.
ಸೆಕ್ರೆಟರಿ.
ಈಗ ನಮ್ಮ ತಲೆಯಲ್ಲಿ ಫೋನ್ ಮಾಡಿದ್ದೆ ಸರ್, ಸೊಸೈಟಿ ಸ್ವಲ್ಪ ಓಪನ್ ಮಾಡ್ಬೇಕಂತ ಕಾಲ್ ಮಾಡ್ತಾ ಈಗ.
ಇದು ಸೊಸೈಟಿ ಗೋಡೌನ?
ಅಲ್ಲ ಸರ್.
ಸರ್.
ಸಮುದಾಯ ಭವನ ಸರ್.
ನಿಮ್ದೆಲ್ಲಿದೆ?
ಪಕ್ಕದಲ್ಲಿ.
ನೀವು ಪರ್ಚೇಸ್ ಮಾಡಿ ಎಲ್ಲಿ ಇಡ್ತೀರಾ?
ನೋಡಿ ಇವರು ಹಾಕಿದ್ದು.
ಆ ಕಡೆ ಸರ್.
ನೀವು ಪರ್ಚೇಸ್ ಮಾಡಿ ಎಲ್ಲಿ ಇಡ್ತೀರಾ?
ಆ ಕಡೆ ಸರ್.
ಎಷ್ಟು ಪರ್ಚೇಸ್ ಮಾಡಿದ್ದೀರಾ ಇವತ್ತು?
ಸರ್, ಇನ್ನು ತಮ್ಮ ತಗೊಂತೀವಿ.
ಇನ್ನ ತಗೊಂಡು ಸರ್.
ಇವತ್ತುವರೆಗೆ ಎಷ್ಟು ಪರ್ಚೇಸ್ ಮಾಡಿದ್ದೀರಾ ಅಫಿಷಿಯಲ್ ಆಗಿ?
ಮುಂಗಾರ ಸರ್.
ಹಿಂಗಾರ ಮುಂಗಾರು ಜೋಳ ಖರೀದಿ ಎಷ್ಟು ಮಾಡಿದ್ದೀರಾ?
ನಮ್ಗೆ ಇಲ್ಲ.
ಸರ್, ನಮಗೆ ಮುಂಗಾರು ಬಂದ್ಬಿಟ್ಟು 450 ಜನಕ್ಕೆ ಆಗಿದೆ ಸರ್. ಏನು ತಮ್ಮ ಲಾಗಿನ್ ಆಗಿದೆ ಸರ್.
ನನ್ನ ನೇರ ಪ್ರಶ್ನೆ, ಎಷ್ಟು ಕ್ವಾಂಟಿಟಿ ನೀವು MSP ನಲ್ಲಿ ಪ್ರೊಕ್ಯೂರ್ ಮಾಡಿದ್ದೀರಾ ಇವತ್ತವರೆಗೆ?
ಪ್ರೊಕ್ಯೂರ್ಮೆಂಟ್ 450 ಜನಕ್ಕೆ ಸರಿಸುಮಾರು 35,000 ಆಗಿರ್ಬೋದು ಸರ್.
ಎಲ್ಲಿದೆ ನಿಮ್ದು 35,000?
Sir, procurement.
I am asking, ನೀವು ಹೇಳ್ಬೇಡಿ.
ಸರ್, ಲಾಗಿನ್ ಆಗಿದೆ ಸರ್.
ಏನ್ ಹೆಸರು ತಮ್ಮದು?
ಹರಿಪ್ರಸಾದ್.
ಹರಿಪ್ರಸಾದ್ ಸರ್. ನಾನು ಹೇಳಿದೆ ಸ್ವಲ್ಪ ಕೇಳ್ರಿ ಸರ್. ಲಾಗಿನಲ್ಲಿ ಆಗಿದೆ, ಆದ್ರೆ ಖರೀದಿನ ಮಾಡಿಲ್ಲ ಸರ್ ನಾವು.
ಖರೀದಿ ಆಗಿಲ್ಲ ಅಲ್ಲ?
ಇನ್ನೂ ಆಗಿಲ್ಲ ಸರ್.
ನಿಮ್ದೇನು ಸ್ಟಾಕ್ ಹಂಗಾರೆ ಜೀರೋ ಇದೆ ಈಗ?
ಇಲ್ಲ ಸರ್, ರೈತರು ಸ್ಟಾಕ್ ಇಟ್ಟಾರ.
ಸೊ ನಾನು
ಊರ್ಕೊಂಡ್ರ? ಹಾಂ ಸರ್.
ಹಾಂ, ಕ್ರೈಟೀರಿಯಾ ಪರ್ಚೇಸ್ ನೀವು ಯಾರಿಂದ ಮಾಡಬೇಕು?
ರೈತರಿಲ್ಲ ಸರ್, ನಾವು ಮಾಡೋದು.
ಸರಿ, ಓಕೆ, ಓವರ್. ತೊಗೊಳ್ಳಿ, ಇದು ಸ್ಟಾಕ್ ತೊಗೊಳ್ಳಿ. ಎಷ್ಟಿದೆ ಸ್ಟಾಕ್ ಎಣಿಸಿ. ನೀವು ಇಲ್ಲಿಗೆಲ್ಲ ಸ್ಟೋರ್ ಮಾಡಿದ್ದೀರ ಎಷ್ಟು ಎಲ್ಲರ ಹತ್ರ ಪರ್ಚೇಸ್ ಮಾಡಿ. ಸೊ ಸ್ಟಾಕ್ ತಗೋತೀವಿ. ತೊಗೊಳಪ್ಪ, ಫುಡ್ ಅವರು
ಇಲ್ಲಿ ಇಲ್ಲಿ ಇದೆ.
ಬಾಣ ಇಲ್ಲಿ.
ಕೌಂಟ್ ತಗೊಳ್ಳಿ, ಹೇಳಿ.
ಅಮ್ಮ, ಅದು ರೈಸು ನಮ್ಮವ್ರು ಬಂದರು ರೈಸು.
ಇದು ಓನರ್ ಯಾರು ಇದು ಗೋಡೌನ್?
ಅಲ್ಲ ಅಲ್ಲ, ರೈಸ್.
ಅಲ್ಲಲ್ಲ, ಈ ಗೋಡೌನ್ ಓನರ್ ನೀವು ತಾನೇ? ಆಯ್ತು, ನಿಮ್ದು ಆಯ್ತು, ಇನ್ನು ಬೇರೆ ಯಾರ್ದು ನನಗೆ ಬೇಡ.
ಅಲ್ಲ, ರೈಸ್ ಹೇಳಿದ್ರಲ್ಲ, ರೈಸ್.
ಹಾಂ, ರೈಸ್ ಯಾರ ಹೆಸರಲ್ಲಿ ಇರೋದು ರೈಸ್?
ನಮ್ಮ ಹೆಸರು ಗಂಗಪ್ಪ ಅಂತ.
ನಿಮ್ಮ ಹೆಸರು ಲೈಸೆನ್ಸ್ ಇರೋದಾ? ಏನು ನಂಬರ್, ಶಾಪ್ ನಂಬರ್ ಏನು?
45.
45. ಯಾಕೆ ನೀವು ಹೊರಗಡೆ ಅಲ್ಲಿ?
ಇಲ್ಲ ಸರ್, ಟೂ ಪಾಯಿಂಟ್ಸ್ನಲ್ಲಿ ಸೇಲ್ ಮಾಡ್ತಾ ಇದ್ದೀವಿ ಸರ್.
ಯಾರು ಅನುಮತಿ ಕೊಟ್ಟಿದ್ದಾರೆ ನಿಮಗೆ DD?
ಆವಾಗ ಗೋಪಾಲಕೃಷ್ಣ MLA.
ರೈಟಿಂಗಲ್ಲಿ ಅನುಮತಿ ಇದೆಯಾ ನಿಮಗೆ?
ನಾನು ಕೊಟ್ಟಿದ್ದ ಲೆಟರ್ನಲ್ಲಿ ಐತೆ ಸರ್. ಅವರು
ನೀವು ಕೊಟ್ರೆ ಆಗಲ್ಲ ಸರ್, ನಿಮಗೆ ಅನುಮತಿ ಕೊಟ್ಟಿದ್ದಾರಾ?
ಅವರು ಹಂಚೋಗಂತಂದು ಹೇಳಿದ್ರೆ ಹಂಚ ಅವಾಗಿಂದ 18 ಇಯರ್ಸ್.
ಬಾಯಲ್ಲಿ ಏನು ಹೇಳಿದ್ರು ಆಗ ನಿಮ್ಗೆ ಹಂಗಾಗಲ್ಲ ಸರ್, ಅದು ಹೊರಗಡೆ ಇರೋದು ಇಲ್ಲಿಗಲ್ ಸ್ಟೋರೇಜ್. ತಗೊಳ್ಳಿ ಅದನ್ನ. ನಿಮ್ಮದು ಇದು ತೆಗೀರಿ, ಫೇರ್ ಪ್ರೈಸ್ ಶಾಪ್ ಓಪನ್ ಮಾಡಿ, ಓಪನ್ ಮಾಡಿ, ಸ್ಟಾಕ್ ತೆಗೀರಿ ಇವತ್ತು.
ಅಲ್ಲಿ ಸರ್.
ಸ್ಟಾಕ್ ಯಾವುದು ನಿಮ್ಮದು ಫೇರ್ ಪ್ರೈಸ್ ಶಾಪ್ ಇದೆ ಅಲ್ವಾ?
ಅಲ್ಲ ಸರ್, ಇಲ್ಲಿ ಸೆಕೆಂಡ್ ಪಾಯಿಂಟ್ ಸರ್.
ಓ, ಇದು ಸೆಕೆಂಡ್ ಪಾಯಿಂಟ್ ಅಂದ್ರೆ this is also illegal storage. ಇದು ಕಂಪ್ಲೀಟ್ ಸ್ಟಾಕ್ ತಗೊಳ್ಳಿ. ಫುಡ್ ಅವರು, ಮೇಡಮ್ ಅವರೇ, ಫುಡ್ ಅವ್ರು ಬನ್ರಿ ಇಲ್ಲಿ. ಒಂದು ಇಲ್ಲಿಗಲ್ ಪ್ರೊಕ್ಯೂರ್ಮೆಂಟ್ ಆಫ್ ಜೋಳ ಒಂದು ಭಾಗ, ಒಂದು ಭಾಗ ಎರಡು, ಭಾಗ ಎರಡು ಅಲ್ಲಿ ರೇಷನ್ ಏನಿದೆ ಅವ್ರಿಗೆ ಫೇರ್ ಪ್ರೈಸ್ ಶಾಪ್ ಕೊಟ್ಟಿರೋದೇ ಒಂದು ಕಡೆ, ಈ ಕಡೆ ಇಲ್ಲಿ ಮತ್ತೆ ಮನೆ ಹತ್ರ ಎಲ್ಲ ಸ್ಟೋರೇಜ್ ಮಾಡಿದ್ದಾರೆ.
ಅದು ರೈತರು ಸರ್, ಈಗ ರೈತರು ಸರ್ ಇದು.
ಹೋಗಿ ಅದು ಕೌಂಟ್ ತಗೊಳ್ಳಿ.
ಕೌಂಟ್ ಮಾಡಿ ಸರ್.
ಇದು ಅದನ್ನು ಇದು ಮಾಡೋದು
ನೀವು ಬಂದ್ಮೇಲೆ ಲಾಕ್ ಓಪನ್ ಮಾಡ್ತೀವಿ. ರೈಸ್ ಬಂದಾನ.
ಬರ್ಲಿ, ಅದು ಓನರ್
ಅಲ್ಲಿ ಇದಾನ.
ಯಾವುದೇ ಯಾವುದೇ
ಏ ಅವ್ರಿಗೆ ಗೊತ್ತಿರೋದಿರ್ಲಿ, ನಾನು ಹೇಳಿದ್ ಮಾಡ್ರಿ.
ಇಲ್ಲ, ರೈತರದೆಲ್ಲ ಕೌಂಟಿಂಗ್ ಎಲ್ಲ ಕೊಡ್ತಾರೆ ಇದು ಮೇಡಮ್ ಇದು.
ಹಲೋ.
ರೈತರು
ತರ್ಸಿ ತಮ್ಮದು ಕೀ ತರ್ಸಿ, ಕೀ ತರ್ಸಿ.
ಇಲ್ಲ ಸರ್, ಅಲ್ಲಿ ಶಾಪ್ ಅಲ್ಲಿ
ಮೇಲೆ ಪಾಯಿಂಟ್ ಅಲ್ಲಿ ಸರ್ ಇದೆ.
ಇಲ್ಲಿದ್ರು ತರ್ಸಿ.
ಇಲ್ಲ, ಓಪನ್ ಐತೆ ಸರ್ ಇಲ್ಲಿ.
ಇಲ್ಲಿ ರೈಸ್
ರೇಷನ್ ಓಪನ್ ಇದೆಯಾ?
ಹಾಂ, ಓಪನ್ ಇದೆ ಸರ್,
ಹೊರಗಡೆ ಇದೆ.
ಹೋಯ್ತು.
ಅದು ಇದು ಅದು ಇದು
ಓಪನ್ ಐತೆ ಸರ್.
ಬಾಪಲ್ಲಿ
ಇಲ್ಲಿ ಅನುಕೂಲ ಆಗ್ತದಂತ ಇಲ್ಲಿ ಮಾಡ್ತಾರೆ.
ಒಬ್ರು ಅಲ್ಲೇ ವಿಡಿಯೋ ಮಾಡಕ್ಕೆ ಹೇಳ್ರಿ.
ಅದು ಓಕೆ, ಅದಲ್ಲದೆ ಇಲ್ಲೂ ಇದೆಯಲ್ಲ.
ಇದು ಸೊಸೈಟಿ ಸರ್, ಇದು ಕೋಆಪರೇಟಿವ್ ಸೊಸೈಟಿ ಸರ್.
Cooperative society.
ಹೇಳಿದೆ ಸರ್ ನಾನು.
ಇಲ್ಲಿ ಬಂದು ಲೈಟ್.
ಸರ್,
ಇನ್ನೂ ಖರೀದಿ ಆಗಿಲ್ಲ ಅಲ್ಲ?
ಇಲ್ಲ ಸರ್, ಖರೀದಿ ಆಗಿಲ್ಲ.
ಅಲ್ಲ, ಖರೀದಿಲ್ಲ ಸರ್. ಲಾಗಿನ್ ತೆಗೆದ ಮೇಲೆ ಖರೀದಿ ಸರ್.
ಇಲ್ಲ ಸರ್, ಖರೀದಿ ಸ್ಟಾರ್ಟ್ ಆಗಿಲ್ಲ.
ಸರ್, ನನಗೆ ಗೊತ್ತು, ನಾನು ಅಸಿಸ್ಟೆಂಟ್ ಕಮಿಷನರು.
ಹ್ಞೂ ಸರ್.
ಹಾಂ.
ತಮಗಿರ್ಲಿ ಸ್ವಲ್ಪ ಮೈಂಡಲ್ಲಿ, ಅರ್ಥ ಆಯ್ತಲ್ಲ? MSP ಹೆಂಗೆ ಪ್ರೊಕ್ಯೂರ್ಮೆಂಟ್ ಆಗುತ್ತೆ, ಏನಾಗುತ್ತೆ ಗೊತ್ತಿಲ್ಲದೆ ಬಂದಿಲ್ಲ ನಾನು. ಅಲ್ಲಿಂದ ಸ್ಟಾಕ್ ತಗೊಳ್ಳಿ. ಬರ್ತೀವಿ ಬರ್ತೀವಿ. ರೇಷನ್ ಶಾಪ್ ಕೀ ಇಟ್ಕೊಳ್ಳಿ. ರಾಮಕೃಷ್ಣ, ರಾಮಕೃಷ್ಣ ಬರ್ತಾರೆ. ಫುಡ್ ಅವ್ರು ಇಲ್ಲಿ ಯಾರು ಇದ್ದೀರಾ?
ನಾನು
ಅಲ್ಲಿ ಅಲ್ಯಾರು ಇದ್ದೀರಾ? ನೀವು ಒಟ್ಟು ಎಷ್ಟಿದ್ದೀರಾ ಫುಡ್ ಅವ್ರು?
ಫುಡ್ ಇರೋರು ಇಬ್ರು ಸರ್.
ಇಬ್ರು, ಸಿಟಿಯವ್ರು ಇಬ್ರು
ಸೊಸೈಟಿಯವರು ಇಬ್ರು ಬಂದಿದ್ದಾರೆ.
ಹಾಂ, ಇಬ್ರು ಇಲ್ಲಿರ್ಲಿ, ಉಳಿದವ್ರು ಬನ್ನಿ, ಅದು ಓಪನ್.
ಸರ್, ಸ್ಟಾಪ್ ಮಾಡಿ.